ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನು ಈ ದಿನ ನೀವು ಇಷ್ಟಪಟ್ಟಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು ಅಥವಾ ಇಷ್ಟಪಟ್ಟಿರ್ತಕ್ಕಂಥ ಕಾರ್ಯ ಆಗಿರ್ಬೋದು, ಅದು ಹೇಗೆ ನಿಮ್ಮ ವಶದಲ್ಲಿ ಬರಬೇಕು, ಯಾವ ರೀತಿಯಲ್ಲಿ ತಗೋಬೋದು ಎಂಬತಕ್ಕಂಥ ಒಂದು ಸುಲಭವಾದ ಮಾರ್ಗವನ್ನು ತೋರಿಸಲಿಕ್ಕೆ ಬಯಸ್ತಾ ಇದ್ದೀನಿ ಈ ತಂತ್ರದ ಮೂಲಕ. ಹಾಗಾಗಿ ಇದನ್ನು ತಾವೊಮ್ಮೆ ಮಾಡಿ ನೋಡಿ, ಒಳ್ಳೆಯದು. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ ವೀಕ್ಷಕರೇ. ನೋಡಿ, ಈ ಸರಳ ತಂತ್ರವನ್ನು ಮಾಡಲಿಕ್ಕೆ ಒಂದು ಮಣ್ಣಿನ ಕುಡಿಕೆಯನ್ನು ತೆಗೆದುಕೊಳ್ಳಿ, ಈ ರೀತಿಯಾಗಿರ್ತಕ್ಕಂಥದ್ದು. ಹಾಗೆ ಈ ಹಳದಿ ಕಾಂಡ, ಅರಿಶಿಣದ ಕಾಂಡ ಅಂತ ಹೇಳ್ತೀವಿ, ಇದನ್ನು ತಗೊಳ್ಳಿ. ಈ ಹಳದಿ ಕಾಂಡವನ್ನು ಸಂಪೂರ್ಣವಾಗಿ ಈ ಕುಡಿಕೆಯಲ್ಲಿ ಹಾಕಿ, ನಂತರ ಸ್ವಲ್ಪ ಅಡಿಕೆಯನ್ನು ಸಹ ಈ ಕುಡಿಕೆಯಲ್ಲಿ ಹಾಕಿ, 3 ಕರ್ಪೂರ ಅಥವಾ ಎಷ್ಟು ಸಾಧ್ಯನೋ ಅಷ್ಟು ಕರ್ಪೂರವನ್ನು ಸಹ ಈ ಕುಡಿಕೆಯಲ್ಲಿ ಹಾಕಿ. ಇಲ್ಲಿ ತಮಗೊಂದು ನಾನು ಮಂತ್ರವನ್ನು ಹೇಳಿಕೊಡ್ತೇನೆ, ತಂತ್ರವನ್ನು. ಇದನ್ನು ಒಂದು ತಾಮ್ರದ ತಗಡಿನಲ್ಲಿ ತಾವು ಬರ್ಕೊಳ್ಬೇಕಾಗ್ತದೆ. ಒಟ್ಟಾರೆಯಾಗಿ 4 ಮನೆಗಳು ಬರಲಿ, 4 ಈ ಕಡೆ 4, 1 2 3 4 ಕಾಣಿಸ್ತಾ ಇದೆಯಾ ತಮಗೆ? ಹೀಗೆ 4 ಈ ರೀತಿಯಾಗಿ ಬರಲಿ, 4. ಸಂಪೂರ್ಣವಾಗಿ ಎಲ್ಲ ಮನೆಗಳಲ್ಲೂ ಹ್ರೀಂ ಎಂಬ ಅಕ್ಷರ ಬರಬೇಕು. ಈ ರೀತಿಯಾಗಿರತಕ್ಕಂಥ ಹ್ರೀಂ, ಈ ಅಕ್ಷರ ಬರಲಿ, ಹ್ರೀಂ ಅಂಥೇಳಿ. 4 ಮನೆ, ಹೀಗೆ 4 ಆ ಕಮಾನ ರೀತಿಯಲ್ಲಿ ಹಾಕೊಳ್ಳಿ. ಈ ಬೀಜಾಕ್ಷರ ಮಂತ್ರವನ್ನು ಬರೆದುಕೊಳ್ಳಿ. ಇದನ್ನು ತಾವು ಈ ಕುಡಿಕೆಯಲ್ಲಿ ಹಾಕಿ, ಮಣ್ಣಿನ ಕುಡಿಕೆಯಲ್ಲಿ. ತದನಂತರ ವೀಕ್ಷಕರೇ, ಮತ್ತೊಂದು ತಾಮ್ರದ ತಗಡನ್ನು ತೆಗೆದುಕೊಳ್ಳಿ. ಇದರ ಒಂದು ಬಾಯಿಗೆ ಮುಚ್ಚಿ. ಈ ರೀತಿಯಾಗಿ ತಾವು ಸಂಪೂರ್ಣವಾಗಿ ಮುಚ್ಚಬೇಕಾಗ್ತದೆ. ಈ ಕುಡಿಕೆಯನ್ನು, ಮಣ್ಣಿನ ಕುಡಿಕೆಯನ್ನು ತಾವು ತೆಗೆದುಕೊಂಡು ಯಾರೂ ಇಲ್ಲದಿರ್ತಕ್ಕಂಥ ಜಾಗದಲ್ಲಿ ಅದಕ್ಕಿಂತ ಹೆಚ್ಚಿನ ಲಾಭ ಪಡಿಬೇಕು ಅನ್ನೋದಾದರೆ ತಾವು ಸ್ಮಶಾನದಲ್ಲಿ ಇದನ್ನು ಇಟ್ಟು ಬರಬೇಕಾಗ್ತದೆ. ಬೆಳಗ್ಗೆ ಹೊತ್ತೇ ಇಡಿ. ಹೀಗೆ ಮಾಡೋದ್ರಿಂದ ಯಕ್ಷಿಣೀ ವಿದ್ಯಾ ಅಧಿದೇವತೆ ಆಗಿರ್ತಕ್ಕಂಥವಳು ತಮ್ಮ ವಶದಲ್ಲಿ ಬಂದು ತಮ್ಮ ಕಾರ್ಯಗಳನ್ನು ಅಥವಾ ಇಷ್ಟಪಟ್ಟಿದ್ದಂಥ ವ್ಯಕ್ತಿಯನ್ನು ನಿಮ್ಮ ವಶದಲ್ಲಿ ಬರೋ ಹಾಗೆ ಖಂಡಿತವಾಗಿ ಅನುವು ಮಾಡಿಕೊಡುತ್ತದೆ ಅಂತ ಹೇಳ್ತೇನೆ. ಈ ತಂತ್ರವನ್ನು ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ ವೀಕ್ಷಕರೇ.